ಬಿಜೆಪಿ ಕಾರ್ಯಕರ್ತ ವಿನಯ್ ಸಾವಿನ ಪ್ರಕರಣವನ್ನು ಸಿಬಿಐ ತನಿಖೆಗೆ ಒಪ್ಪಿಸಬೇಕೆಂದು ಕೊಡಗು ಜಿಲ್ಲಾ ಬಿಜೆಪಿ ಒತ್ತಾಯಿಸಿದೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ನಾಪಂಡ ರವಿ ಕಾಳಪ್ಪ, ಕಾರ್ಯಕರ್ತ ವಿನಯ್ ಸಾಯುವ ಮೊದಲು ಉಲ್ಲೇಖಿಸಿರುವ ಎಲ್ಲ ವ್ಯಕ್ತಿಗಳ ವಿರುದ್ಧ ಪ್ರಕರಣ ದಾಖಲಿಸಬೇಕು. ಈ ಪ್ರಕರಣದಲ್ಲಿ ಶಾಸಕರನ್ನ ಗುರಿ ಮಾಡಿ ಪ್ರಕರಣ ದಾಖಲಿಸಬೇಕೆಂದು ನಾವು ಹೇಳ್ತಾ ಇಲ್ಲ. ಎಲ್ಲರಿಗೂ ಕಾನೂನು ಒಂದೇ ಆಗಿರುವುದರಿಂದ ಡೆತ್ ನೋಟ್ನಲ್ಲಿರುವ ಎಲ್ಲರ ವಿರುದ್ಧವೂ ಪ್ರಕರಣ ದಾಖಲಿಸಬೇಕೆಂದು ಒತ್ತಾಯಿಸಿದರು.
ರಾಜ್ಯಾಧ್ಯಕ್ಷರು, ರಾಜ್ಯದ ವಿರೋಧ ಪಕ್ಷದ ನಾಯಕರಾದ ಆರ್ ಅಶೋಕ್ ಅವರು, ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕರಾದಂಥ ಚಲವಾದಿ ನಾರಾಯಣ ಸ್ವಾಮಿ ಅವರು, ರಾಜ್ಯದ ಪ್ರಮುಖರಾದಂಥ ಸಿ.ಟಿ. ರವಿ ಅವರು, ನಮ್ಮ ಸಂಸದರಾದ ಯದುವೀರ್ ಅವರು, ಮುಖ್ಯ ಸಚೇತಕರಾದ ರವಿಕುಮಾರ್ ಅವರು, ನಮ್ಮ ಪ್ರತಾಪ್ ಸಿಂಹ ಅವರು, ಜಿಲ್ಲೆಯ ಹಾಲಿ ಮತ್ತು ಮಾಜಿ ಶಾಸಕರು ಹಾಗೂ ಇತರ ರಾಜ್ಯದ ಪಕ್ಷದ ಮತ್ತು ಬಿಜೆಪಿಯ ಜನಪ್ರತಿನಿಧಿಗಳು ಅನೇಕರು ಬರ್ತಿದ್ದಾರೆ. ಈ ಒಂದು ಅವರ ಕುಟುಂಬಕ್ಕೆ ಇನ್ನಾದರೂ ನ್ಯಾಯ ಕೊಡಿಸಬೇಕು ಅಂತ ಹೇಳೋದ್ರ ಇದರಲ್ಲಿ ಪಣ ತೊಟ್ಟು ಈ ಒಂದು ಹೋರಾಟವನ್ನು ಮಾಡ್ತಿದ್ದೇವೆ. ಇದ್ರ ಜೊತೆ
ರಾಜ್ಯ ಸರ್ಕಾರದ ಬೆಲೆ ಏರಿಕೆ ನೀತಿಯನ್ನ ಖಂಡಿಸಿ ಏಪ್ರಿಲ್ 9ರಂದು ಮಡಿಕೇರಿಯಲ್ಲಿ ಬಿಜೆಪಿಯಿಂದ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿದೆ. ಅಂದು ಬೆಳಿಗ್ಗೆ 10:30 ಗಂಟೆಗೆ ಚೌಡೇಶ್ವರಿ ದೇವಾಲಯದಿಂದ ಹಳೆ ಖಾಸಗಿ ಬಸ್ ನಿಲ್ದಾಣದವರೆಗೆ ಮೆರವಣಿಗೆ ಸಾಗಲಿದೆ. ನಂತರ ಪ್ರತಿಭಟನಾ ಸಭೆ ನಡೆಯಲಿದ್ದು, ಸಭೆಯಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಸೇರಿದಂತೆ ರಾಜ್ಯದ ಅನೇಕ ನಾಯಕರು ಪಾಲ್ಗೊಳ್ಳಲಿದ್ದಾರೆಂದರು.
ನಾವು ಮಾಡ್ತಾ ಇದ್ದೇವೆ. ಅದಕ್ಕಾಗಿ ಮುಂದಿನ ಹಂತವಾಗಿ ನಾಡಿದ್ದು 9ನೇ ತಾರೀಕಿಗೆ ಮಡಿಕೇರಿಯಲ್ಲಿ ಮತ್ತೊಂದು ಬೃಹತ್ ಪ್ರತಿಭಟನಾ ಜಾಥಾ ಮತ್ತು ಪ್ರತಿಭಟನಾ ಸಭೆಯನ್ನು ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಮಡಿಕೇರಿಯಲ್ಲಿ ನಾವು ಕೈಗೊಳ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೂ ರಾಜ್ಯದ ಎಲ್ಲ ಪ್ರಮುಖ ನಾಯಕರು, ಭಾರತೀಯ ಜನತಾ ಪಾರ್ಟಿಯ ನಾಯಕರು ಬರ್ತಾರೆ. ಯಾಕೆಂದರೆ ಒಬ್ಬ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಒಬ್ಬ ನಿಷ್ಠಾವಂತ ಕಾರ್ಯಕರ್ತರನ್ನು ಕಳ್ಕೊಂಡಿದ್ದೇವೆ. ಪಕ್ಷ ಯಾವಾಗಲೂ ನಮಗೆ ಪಕ್ಷಕ್ಕೆ ಕಾರ್ಯಕರ್ತರೇ ಅತ್ಯಂತ ನಾವು ದೊಡ್ಡದು ಅಂತೇಳಿ ತಿಳ್ಕೊಳ್ಳುವಂಥ ಪಕ್ಷ ನಾವು. ನಾಯಕರು ಯಾರೇ ಇರ್ಬೋದು, ಆದರೆ ಕಾರ್ಯಕರ್ತ ಪಕ್ಷಕ್ಕೆ ಒಂದು ಫೌಂಡೇಶನ್ ಅಂತ ಹೇಳಿದ್ರೆ ಬಿಜೆಪಿಯಲ್ಲಿ ಕಾರ್ಯಕರ್ತ. ಅದರಿಂದ ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೆ ತೊಂದರೆ ಆದರೆ ಅದರ ಹಿಂದೆ ಭಾರತೀಯ ಜನತಾ ಪಾರ್ಟಿ ನಾವು ನಿಲ್ತೇವೆ. ಅದಕ್ಕಾಗಿ ನಾಡಿದ್ದು ಬುಧವಾರ 9ನೇ ತಾರೀಕು ಮಡಿಕೇರಿಯ ಚೌಡೇಶ್ವರಿ ಬಳಿಯಿಂದ ಏನು ಖಾಸಗಿ ಬಸ್ ನಿಲ್ದಾಣ ಇದೆ ಅಲ್ಲಿವರೆಗೆ ಒಂದು ಬೃಹತ್ ಪಾದಯಾತ್ರೆಯ ಪ್ರತಿಭಟನಾ ಪಾದಯಾತ್ರೆಯನ್ನು ಮಾಡ್ತೇವೆ.
ಮಾಜಿ ಶಾಸಕ ಕೆಜಿ ಬೋಪಯ್ಯ ಮಾತನಾಡಿ, ಕಾಂಗ್ರೆಸ್ಸಿಗರು ಭಾನುವಾರ ಮಾಡಿರುವುದು ಪ್ರತಿಭಟನೆಯಲ್ಲ, ಅದೊಂದು ಸಂಭ್ರಮಾಚರಣೆ ಅಂತ ಟೀಕಿಸಿದರು.
ಅದು 3 ವರ್ಷದ ಒಳಗೆ ಪನಿಷ್ಮೆಂಟ್. ಇವತ್ತಿನ ಕಾನೂನಿನ ಪ್ರಕಾರ 7 ವರ್ಷದ ಒಳಗೆ ಯಾವುದೇ ಅಪರಾಧಗಳಿದ್ದರೆ ಅವರಿಗೆ ನೋಟಿಸ್ ಕೊಡಬೇಕು. ಹಳೆಯ 41D ಅಂತ ಹೇಳಿದ್ರೆ, ಈಗ 35, 35A ಪ್ರಕಾರ. ಯಾವ ಪ್ರೊಸೀಜರು ಇಲ್ಲ. ಮನೆಗೆ ಪೊಲೀಸ್ ಕಳಿಸುವಂಥ ವ್ಯವಸ್ಥೆ, ಬೆದರಿಕೆ ಹಾಕುವಂಥದ್ದು. ನಾವು ಜಾಮೀನು ತೆಗೆದು FIR stay ಆಗಿ ಮಾರನೇ ದಿವಸ ಮತ್ತೆ ಪೊಲೀಸ್ ಬರ್ತಾರೆ. ನಿರಂತರವಾಗಿ ಅವರ ಮನೆಗೆ ಪೊಲೀಸ್ ಕಳಿಸೋದು, ಇದ್ದವರೆಲ್ಲ ಫೋನಲ್ಲಿ ಧಮಕಿ ಹಾಕೋದು. ಆಮೇಲೆ 107, ಹಳೆ 107, ಈಗ 126 ನಮ್ಮ BNSS ಪ್ರಕಾರ. ಅದರಲ್ಲಿ ಬಾಂಡ್ ಬರ್ದು ಕೊಡಬೇಕು ಅಂತ, ತಹಸೀಲ್ದಾರ್ ಮುಂದೆ ಬರಬೇಕು ಅಂತ ಪೊಲೀಸ್ ಕಾನ್ಸ್ಟೇಬಲ್ ಹಿಡಿದು, ಅವ ನೋಟಿಸ್ ಇಲ್ಲ, ಏನಿಲ್ಲ, ಕಾನೂನಿನ ಎಲ್ಲ ನೀತಿ ನಿಯಮಗಳನ್ನು ಗಾಳಿಗೆ ತೂರಿ ಮಾಡಿದ್ರು. ಇದರಿಂದ ಬಹುಶಃ ಆ ವಿನಯ್ ಸೋಮಯ್ಯ ಮನ ನೊಂದು ನನ್ನಿಂದಾಗಿ, ಮತ್ತು ಅವರ ಫೋಟೋಗಳು ಎಲ್ಲ ಪತ್ರಿಕೆಗಳು, ರೌಡಿಗಳು ಮೂರು ಜನ ಅಂತ, ಇದರ ಎಲ್ಲ ಮಾಡಿ ಮನ ನೊಂದು, ಬಹುಶಃ ಸ್ವಲ್ಪ ಸೂಕ್ಷ್ಮ ಮನಸ್ಸಿನವರು ಅಂತ ಕಾಣುತ್ತೆ. ಅದನ್ನು ಎಲ್ಲ ವಾಟ್ಸಪ್ ಮೆಸೇಜ್ ಹಾಕಿ ಆತ್ಮ.